Just ಇವಾಗಷ್ಟೇ ಸಿಂಗಾಪುರ್ಗೆ ಲ್ಯಾಂಡ್ ಆಗಿದ್ದೀವಿ. ಫುಲ್ಲು ಟಯರ್ಡ್ ಆಗಿಬಿಟ್ಟಿದೆ. ಫಸ್ಟು ಒಂದು ಸ್ವಲ್ಪ ಹೊಟ್ಟೆ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀವಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ನನ್ನ ಹೆಸರು ಕಾವ್ಯ, ನಾನು ಆಸ್ಟ್ರೇಲಿಯಾಯಿಂದ ಕನ್ನಡ ವೀಡಿಯೋಸ್ನ ಮಾಡ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾವಿವತ್ತು Australia to India travel ಮಾಡ್ತಾ ಇರೋವಂಥ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಮೆಲ್ಲರಿಗೂ ಹೇಗಿತ್ತು ನಮ್ಮ ಜರ್ನಿ ಮತ್ತು ಎಷ್ಟು ಅವರ್ ಆಗುತ್ತೆ Australia to India ಅನ್ನೋದನ್ನು ತೋರಿಸ್ತೀನಿ. ಹಾಗೆ Singapore airport ಕೂಡ ನಿಮಗೆ ಈ ವಿಡಿಯೋದಲ್ಲಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ಮಧ್ಯರಾತ್ರಿ ಟೂ ಓ ಕ್ಲಾಕ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಮಗು ಕೂಡ ಫ್ರೆಶ್ ಅಪ್ ಮಾಡಿಕೊಂಡು ಏರ್ಪೋರ್ಟಿಗೆ ರೀಚ್ ಆಗೋ ಅಷ್ಟರಲ್ಲಿ ಫೈವ್ ತರ್ಟಿ ಆಗಿತ್ತು. ನಾವು ಇಮಿಗ್ರೇಷನ್ ಮತ್ತು ಚೆಕ್ ಇನ್ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಒಂದು ಸಿಕ್ಸ್ ತರ್ಟಿ ಆಗಿತ್ತು. ನಮಗೆ ಫ್ಲೈಟ್ ಬಂದು ಇದ್ದಿದ್ದು ಸೆವೆನ್ ಟೆನ್ಗೆ. ಯಾವಾಗಲೇ ಫ್ಲೈಟಿಗೆ ಬರಬೇಕು ಅಂತ ಅಂದರೆ ಒಂದು ಟೂ ಅವರ್ಸ್ ಬೇಗನೆ ಬಂದಿರ್ತೀವಿ. ಯಾಕೆ ಅಂದರೆ ನಾವು ಚೆಕ್ ಇನ್ ಮಾಡೋ ಟೈಮಲ್ಲಿ ಯಾವ ಲಗೇಜು ಜಾಸ್ತಿ ಇದೆ, ಯಾವ ಐಟಮ್ಸ್ನ ತೆಗಿಬೇಕಾಗುತ್ತೋ ಅನ್ನೋ ಒಂದು ಟೆನ್ಷನ್ ಇದ್ದೇ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಒನ್ ಅವರ್ ಟೂ ಅವರ್ಸ್ ನಾವು ಬೇಗನೆ ಬಂದಿರ್ತೀವಿ. ಈಗಂತೂ ಎಲ್ಲ ಆಟೋಮೆಟಿಕ್ ಇರೋದ್ರಿಂದ ಯಾವುದನ್ನು ಕೂಡ ಜಾಸ್ತಿ ಐಟಮ್ಸ್ನ ತೊಗೊಂಡು ಹೋಗೋದಕ್ಕಾಗೋದಿಲ್ಲ ಅಲ್ವಾ. ಹಾಗಾಗಿ ಬಟ್ ನಮಗೇನು ಆಗಲಿಲ್ಲ, ಒಂದು ಹಾಫ್ ಆನ್ ಅವರು ಕೂಡ ಆಗಲಿಲ್ಲ, ಎಲ್ಲನೂ ಬೇಗನೆ ಮುಗ್ದಿತ್ತು. ಮತ್ತು ಈಗ ನಾವು Singapore ಏರ್ಲೈನ್ಸಲ್ಲಿ ಈಗ ಹೋಗ್ತಾ ಇದ್ದೀವಿ. ಬ್ರೇಕ್ಫಾಸ್ಟ್ಗೆ ಅಂತ ಒಂದು ಬರ್ಗರ್ ಟೈಪ್ ಕೊಟ್ಟಿದ್ದರು. ಅದನ್ನು ತಿಂದು ನಾವು ಅರ್ಲಿ ಟೂ ಓ ಕ್ಲಾಕ್ಗೆ ಎದ್ದಿದ್ದರಿಂದ ಸ್ವಲ್ಪ ನಿದ್ದೆ ಬರ್ತಿತ್ತು ಅಂತ ಹೇಳಿ ಹಾಗೆ ಮಲ್ಕೊಂಡ್ಬಿಟ್ಟಿದ್ವಿ. ಅದಾದಮೇಲೆ ಸ್ವಲ್ಪ ಹೊತ್ತಿಗೆ ಜ್ಯೂಸನ್ನ ತಂದು ಕೊಡ್ತಿದ್ರು, ಮತ್ತು ಡ್ರಿಂಕ್ಸ್ ಕುಡಿಯೋರಿಗೆ ಡ್ರಿಂಕ್ಸ್ ಆಗಿರ್ಬೋದು, ಆ ಥರ ಎಲ್ಲ ತೊಗೊಬಂದು ಕೊಡ್ತಾ ಇದ್ರು.
ಹಾಗೆ ಲಾಂಗ್ ಜರ್ನಿ ಇರಬೇಕಾದ್ರೆ ಫ್ಲೈಟಲ್ಲಿ ಸ್ವಲ್ಪ ಹೊತ್ತು ಬೋರ್ ಅನಿಸೇ ಅನಿಸುತ್ತೆ. ಹಾಗಾಗಿ ನಾನು ಡಿಸ್ಪ್ಲೇಲಿ ಯಾವ ಮೂವಿ ಇರ್ಬೋದು ಅಂತ ಚೆಕ್ ಮಾಡಿದಾಗ ನನಗೆ ಒಂದು ಕನ್ನಡ ಮೂವಿ ಸಿಕ್ತು, ಟಗರು ಪಲ್ಯ. ನಾನು ಕೂಡ ನೋಡಿರಲಿಲ್ಲ. ಹಾಗಾಗಿ ಆ ಮೂವಿನ ನೋಡ್ತಾ one two and half hour ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಅದಾದ ನಂತರ ನಮಗೆ ಬ್ರೇಕ್ಫಾಸ್ಟ್ ಆದಮೇಲೆ ಊಟ ಎಲ್ಲ ತೊಗೊಂಡ್ಬಂದು ಕೊಡ್ತಾಯಿದ್ರು. ಆ ಊಟ ಎಲ್ಲ ತಿಂದ್ಕೊಂಡು ಮತ್ತು ನನ್ನ ಮಗಳ ಜೊತೆ ಹೇಗೋ ಆಟ ಆಡಿಕೊಂಡು ಟೈಮ್ ಪಾಸ್ ಮಾಡಿದ್ವಿ.
ಇಲ್ಲಿಂದ ನಮಗೆ ಅಂದರೆ ಏರ್ಪೋರ್ಟು, Australia airport Singapore ಏರ್ಪೋರ್ಟ್ಗೆ ನಮಗೆ seven and half hour journey ಇತ್ತು ಈ ಫ್ಲೈಟಲ್ಲಿ. ಮತ್ತು ಊಟ ಕೂಡ ಎಲ್ಲ ಚೆನ್ನಾಗಿ ಕೊಟ್ಟಿದ್ದರು. ಇದು ನನ್ನ ಮಗಳಿಗೆ ಕೊಟ್ಟಿದ್ದಂಥ ಲಂಚ್ ಪ್ಲೇಟ್ನ ನೋಡ್ತಾ ಇರ್ಬೋದು. ಒಂದು ಚಿಕ್ಕದಾಗಿ ಬರ್ಗರ್, ಒಂದು ಸಲಾಡ್, ಮತ್ತು ಕರ್ಡ್ ಆಗಿರ್ಬೋದು, ಮತ್ತು ಒಂದು ಚಿಕ್ಕದು ಮಿಲ್ಕ್ ಬಾಟಲ್, ಮತ್ತು ಒಂದು ಸ್ವೀಟು, ಅವಳಿಗೆ ರೈಸು, ಈ ಥರ ಎಲ್ಲ ಕೊಟ್ಟಿದ್ದರು. ಚೆನ್ನಾಗಿತ್ತು. ಇದು ಆಸ್ಟ್ರೇಲಿಯಾಯಿಂದ ಬರಬೇಕಾದ್ರೆ ನಮಗೆ ಸಿಂಗಾಪುರಲ್ಲಿ ಕೊಟ್ಟಿರೋ ಅಂಥ ಲಂಚ್ ಪ್ಲೇಟು ಇಲ್ಲಿ ನೋಡ್ತಾ ಇರ್ಬೋದು. ಎರಡು ಚಿಕ್ಕದು ರೋಟಿ ಕೂಡ ಕೊಟ್ಟಿದ್ದರು. ಹಾಗೆ ನನ್ನ ಮಗಳಂತೂ ತುಂಬಾ ಎಂಜಾಯ್ ಮಾಡಿದ್ಲು ಫ್ಲೈಟಲ್ಲಿ. ಐಸ್ ಕ್ರೀಮ್ ತಿನ್ಕೊಂಡು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡ್ತಾ ಇದ್ದಾಳೆ. ನಾನು ಎದುರ್ಕೋತಾಳೇನೋ ಫ್ಲೈಟ್ ಫ್ಲೈ ಆಗಬೇಕಾದ್ರೆ ಕೆಳಗಡೆ ಇಳಿಯೋಕೆ ಅಂದ್ಕೊಂಡಿದ್ದೆ, ಬಟ್ ಚೆನ್ನಾಗೇ ಓಡಾಡಿಕೊಂಡು ಮಾತಾಡ್ತಿದ್ಲು. ಅಷ್ಟರಲ್ಲಿ ನಮಗೆ Singapore airport ಸಿಕ್ಬಿಡ್ತು, ನೋಡ್ತಾ ಇರ್ಬೋದು. ನಮಗಂತೂ ಒಂದು ಅರ್ಧ ದೂರ ಬಂದಾದಮೇಲೆ ಫುಲ್ ಖುಷಿ ಅನಿಸ್ತಿತ್ತು. ಲಾಂಗ್ ಒಂದೇ ಫ್ಲೈಟಲ್ಲಿ ಬಂದರೆ ತುಂಬಾ ಬೋರ್ ಅನಿಸುತ್ತೆ ಅಂತ ಹೇಳಿ ನಾವು ಈ ಸಿಂಗಾಪುರ್ ಏರ್ಲೈನ್ಸ್ನ ತೊಗೊಂಡಿದ್ವಿ.
ಜಸ್ಟ್ ಇವಾಗಷ್ಟೇ ಸಿಂಗಾಪುರ್ಗೆ ಲ್ಯಾಂಡ್ ಆಗಿದ್ದೀವಿ. ಫುಲ್ಲು ಟಯರ್ಡ್ ಆಗಿಬಿಟ್ಟಿದೆ. ಫಸ್ಟು ಒಂದು ಸ್ವಲ್ಪ ಹೊಟ್ಟೆಗೆ ಏನಾದರೂ ಊಟ ಮಾಡೋಣ ಅಂತ ಅನಿಸ್ತಿತ್ತು. ಅದಕ್ಕೂ ಮುಂಚೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳೋಣ ಅಂತ ಅನಿಸ್ತು. ಲಗೇಜ್ ಎಲ್ಲ ಇಟ್ಕೊಂಡು ಬಂದು ಮಗುನ ಹಿಡ್ಕೊಂಡು ಬರೋ ಅಷ್ಟರಲ್ಲಿ ಸಾಕಾಯಿತು. ಈಗ ನನ್ನ ಮಗಳಿಗೂ ಹೊಟ್ಟೆ ಹಶ್ವಾಗ್ತಾ ಇದೆಯಂತೆ. ಏನು ಬೇಕು ನಮ್ಮ ಮಗುಗೆ?
ಮಮ್ಮಿ, ನಂಗೆ ಪಿಜ್ಜಾ ಬೇಕು ಮಮ್ಮಿ, ಹೊಟ್ಟೆ ಹಸಿವಾಗ್ತಾ ಇದೆ.
ಪಿಜ್ಜಾ ತಗೊಳ್ಳೋಣ. ಹೊಟ್ಟೆ ಹಶ್ವಾಗ್ತಾ ಇದೆಯಾ ಬೇಬಿಗೆ? ಓಕೆ, ಈಗ ಪಿಜ್ಜಾ ತಗೊಳಕ್ಕೆ ಹೋಗೋಣ. ಪಪ್ಪ ಎಲ್ಲೋ ಪಪ್ಪ ಎಲ್ಲೋ ಹೋಗಿದ್ದಾರೆ ಚಿನ್ನು. ಎಲ್ಲೋಗಿದ್ದಾರೆ ಹೇಳು?
ಪಪ್ಪ ದುಡ್ಡು ಚೇಂಜ್ ಮಾಡ್ತೇನೆ.
ದುಡ್ಡು ಎಕ್ಸ್ಚೇಂಜ್ ಮಾಡ್ಸಕ್ಕೆ
ಎಕ್ಸ್ ಚೇಂಜ್ ಮಾಡಿ.
ಎಕ್ಸ್ಚೇಂಜ್ ಮಾಡ್ಸಕ್ಕೆ ಇವಾಗ ಆಸ್ಟ್ರೇಲಿಯಾದಿತ್ತಲ್ವ ಡಾಲರು, ಅದನ್ನ ಎಕ್ಸ್ಚೇಂಜ್ ಮಾಡಿಸ್ಕೊಂಡು ಬರ್ತಾರೆ. ಓಕೆನಾ? ಹ್ಞೂ.
ನಮಗೆ ಸಿಂಗಾಪುರ್ ಬರೋ ಅಷ್ಟರಲ್ಲಿ ತುಂಬಾ ಹೊಟ್ಟೆ ಹಶ್ವಾಗ್ತಿತ್ತು. ಹಾಗಾಗಿ ನಾವು ಊಟ ಏನಾದರೂ ಮಾಡೋಣ ಅಂತ ಹೇಳಿ ಇಲ್ಲಿ ಸಿಂಗಾಪುರ್ ಏರ್ಪೋರ್ಟಲ್ಲಿ ಊಟನ ಮಾಡೋಣ ಅಂತ ಬಂದಿದ್ದೀವಿ. ನಾನು ಒಂದು ಮಸಾಲ ದೋಸೆ ತೊಗೊಂಡಿದ್ದೆ. ಒಂದು ಮಸಾಲೆ ದೋಸೆಗೆ ಸಿಂಗಾಪುರಲ್ಲಿ ಟೆನ್ ಡಾಲರ್ ಇತ್ತು. ಹಾಗೆ ಒಂದು ಲಂಚ್ ಪ್ಲೇಟ್ನ ಕೂಡ ತೊಗೊಂಡಿದ್ದೆ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಜೀರಾ ರೈಸ್ ಕೊಟ್ಟಿದ್ದಾರೆ, ಮತ್ತು ನಮಗೆ ತಣ್ಣಿ ಕಾಳು ಅಂದರೆ ಅಲಸಂಡೆ ಕಾಳ್ದು ಗ್ರೇವಿ ಕೂಡ ಕೊಟ್ಟಿದ್ದಾರೆ, ಮತ್ತು ಮಶ್ರೂಮ್ದು ಒಂದು ಗ್ರೇವಿ ಕೊಟ್ಟಿದ್ದರು, ಕ್ಯಾಪ್ಸಿಕಮ್ದು ಒಂದು ಗ್ರೇವಿ, ಜೊತೆಗೆ ಜಾಮೂನ್ ಸಪ್ರೇಟ್ ಕೊಟ್ಟಿದ್ದಿದ್ರು. ಇದು ನನ್ನ ಮಗಳಿಗೆ ಅಂತ ತೊಗೊಂಡಿದ್ದು. ಹಾಗೆ ಹಪ್ಳ ಕೊಟ್ಟಿದ್ದಾರೆ, ರೋಟಿ ಕೊಟ್ಟಿದ್ದಾರೆ, ಮತ್ತು ಒಂದು ಸ್ವೀಟ್ ಖೀರ್ ಕೊಟ್ಟಿದ್ದರು. ನನ್ನ ಮಗಳಿಗೆ ಅಂತ ಹೇಳಿ ಪಿಜ್ಜಾ ತೊಗೊಂಡಿದ್ದೆ. ಅವಳಿಗೆ ರೈಸ್ ಬೇಡ ಅಂತ ಪಿಜ್ಜಾ ಬೇಕು ಅಂತಿದ್ಲು, ಹಾಗಾಗಿ ತೊಗೊಂಡಿದ್ದೆ. ನೆಕ್ಸ್ಟ್ ನಾವು ಆಸ್ಟ್ರೇಲಿಯಾ ಹಂಡ್ರೆಡ್ ಡಾಲರ್ಗೆ ನಾವು ಏನು ಎಕ್ಸ್ಚೇಂಜ್ ಮಾಡಿದ್ವಿ, ನಮ್ಮದು ಊಟ ಎಲ್ಲ ಮುಗಿಸಿದ ಮೇಲೆ ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ಒನ್ ಟ್ವೆಂಟಿ ಫೈವ್ ಡಾಲರಷ್ಟು ನಮಗೆ ಚೇಂಜ್ ಉಳಿದಿತ್ತು.
ಸದ್ಯಕ್ಕೆ ನಮ್ಮದು ಊಟ ಎಲ್ಲ ಮುಗ್ದಾಗಿತ್ತು. ಈಗ Singapore airport ಎಲ್ಲ ಹೇಗಿದೆ ಅಂತ ಅಂದ್ಬಿಟ್ಟು ನೋಡೋಣ. ನಿಮಗೂ ಕೂಡ ತೋರಿಸ್ತೀನಿ ಹೇಗಿದೆ ಅಂತ ಅಂದ್ಬಿಟ್ಟು. ಇದು ತುಂಬ ದೊಡ್ಡ ಏರ್ಪೋರ್ಟ್ ಆಗಿರೋದ್ರಿಂದ ಜಸ್ಟ್ ನಾನು ಎಲ್ಲೆಲ್ಲಿ ಹೋಗ್ತೀನೋ ಅದರಲ್ಲಿ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹೇಗಿದೆ ಅಂತ ಅಂದ್ಬಿಟ್ಟು ನೀವು ಕೂಡ ನೋಡ್ಬೋದು. ಈಗ ಸಿಂಗಾಪುರ್ ಟು ಬ್ಯಾಂಗ್ಳೂರ್ ಇನ್ನೊಂದು ತ್ರೀ ಆ್ಯಂಡ್ ಹಾಫ್ ಅವರ್ ಇರುತ್ತೆ ಅಷ್ಟೇ ಫ್ಲೈಟಲ್ಲಿ. ಬಟ್ ಅಲ್ಲಿ ತನಕ ನಮಗೆ ಎಷ್ಟು ಟೈಮ್ ಇತ್ತು ಅಂತ ಅಂದರೆ ಒಂದು ಏಯ್ಟ್ ಅವರ್ಸ್ ಏನೋ ಇತ್ತು. ಹಾಗಾಗಿ ನಾವು ಏರ್ಪೋರ್ಟ್ ಒಳಗಡೆನೆ ಹೇಗೇಗಿದೆ ಅಂತ ಜಾಗ ಎಲ್ಲ ನೋಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ನಾವು ಔಟ್ಸೈಡ್ ತಿರುಗಾಡಬೇಕು ಅಂತ ಒಂದು ಪ್ಲ್ಯಾನ್ ಇತ್ತು. ಬಟ್ ಸಿಂಗಾಪುರಲ್ಲಿ ತುಂಬಾ ಮಳೆ ಇತ್ತು ನಾವು ಬರೋ ದಿನ. ಹಾಗಾಗಿ ಬೇಡ, ಏರ್ಪೋರ್ಟೇ ಹೇಗಿದೆ ಅಂತ ನೋಡೋಣ, ನಿಮ್ಮೆಲ್ಲರಿಗೂ ಕೂಡ Singapore airport ಹೇಗಿದೆ ಅಂತ ತೋರಿಸೋಣ ಅಂತ ಅಂದ್ಕೊಂಡೆ. ನಾನು ಎಷ್ಟು ಸಲ ಟ್ರಾವೆಲ್ ಮಾಡಿದ್ದೀನಿ Australia to India, ಒಂದು ಸಲನೂ ವೀಡಿಯೋನೇ ಮಾಡೋಕ್ಕಾಗಿರಲಿಲ್ಲ. ಬಟ್ ಈ ಸಲ ಏನಾದರೂ ಕಷ್ಟ ಆಗಲಿ ಒಂದು ವೀಡಿಯೋ ಮಾಡೋಣ, ನನಗೂ ಕೂಡ ನೆನಪಿರುತ್ತೆ ಅಂತ ಹೇಳಿ ನಾನು ಇವತ್ತು ವೀಡಿಯೋನ ಮಾಡ್ತಾಯಿದ್ದೀನಿ. ನಿಮಗೆ ಹೇಗೆ ಅನಿಸ್ತು ಅಂತ ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇದು Singapore airport ನೋಡ್ತಾ ಇರ್ಬೋದು ಹೇಗಿದೆ ಅಂತ ಅಂದ್ಬಿಟ್ಟು. ನನ್ನ ಮಗಳಂತೂ ಫುಲ್ ಖುಷಿಯಾದ್ಲು. ಎಲ್ಲ ಕಡೆ ಫಿಶ್ಶು ಮತ್ತು ಈ ಗ್ರೀನರಿ ಮತ್ತು ಮಕ್ಳುಗಳನ್ನೆಲ್ಲ ನೋಡಿ ತುಂಬ ಖುಷಿಯಾಗಿ ಆಟ ಆಡ್ಕೊಂಡಿದ್ಲು. ಊಟ ಎಲ್ಲ ಮುಗಿಸಿದ ಮೇಲೆ ಹೇಗೋ ಮಗು ಒಂದು ಖುಷಿಯಾಗಿದ್ದರೆ ನಮಗೂ ಕೂಡ ಸಮಾಧಾನ. ಇಲ್ಲ ಅಂತ ಅಂದರೆ ಲಾಂಗ್ ಜರ್ನಿ ಮಾಡಬೇಕಾದ್ರೆ ತುಂಬ ಕಿರಿಕಿರಿ ಮಾಡ್ತಿದ್ರೆ ಮಕ್ಳುಗಳು ಬೋರ್ ಅನಿಸ್ಬಿಡುತ್ತೆ ನಮಗೂ ಕೂಡ. ಹೇಗೋ ನನ್ನ ಮಗಳು ಆಟ ಆಡ್ಕೊಂಡಿದ್ಲಲ್ಲ, ಅದನ್ನು ನೋಡಿ ನಾವು ಕೂಡ ತುಂಬ ಖುಷಿಯಾಗಿದ್ವಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಸ್ಕೈ ಟ್ರೈನ್ ಅಂತ ಅಂದ್ಬಿಟ್ಟು terminal one two three four ಈ ಥರ ಹೋಗಬೇಕು ಅಂತಂದರೆ ಇದು ಫ್ರೀ ಸರ್ವಿಸ್ ಇದೆ, ಎಲ್ಲರೂ ಉಪಯೋಗಿಸ್ಕೋಬೋದು. ಬಟ್ ಎಷ್ಟೋ ಜನಕ್ಕೆ ಗೊತ್ತಿಲ್ಲದೆ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ರು, ಮತ್ತು ಯಾ ಹೇಗೆ ಎಷ್ಟು ದೂರ ನಡಿಬೇಕಲ್ಲಪ್ಪ ಅಂತ ಅನ್ಕೋತಾ ಇದ್ರು. ಬಟ್ ಇದು ಫ್ರೀ ಸರ್ವಿಸ್ ಇರೋದ್ರಿಂದ ನೀವು ಯಾರಾದರೂ ಸಿಂಗಾಪುರ್ಗೆ ಬರ್ತೀರಾ ಅಂತ ಅಂದರೆ ಇದನ್ನು ಯೂಸ್ ಮಾಡ್ಕೋಬೋದು. ಚೆನ್ನಾಗಿತ್ತು ಮಾತ್ರ ಟ್ರೈನಲ್ಲಿ ಹೋಗೋದು ಕೂಡ. ಇಲ್ಲೆಲ್ಲ ಸೀನರಿ ಕೂಡ ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನಮ್ಮ ಕರ್ನಾಟಕದವರೇ ನನಗೆ ಮೂರ್ನಾಲ್ಕು ಜನ ಸಿಂಗಾಪುರಲ್ಲಿ ಸಿಕ್ಕಿದ್ರು. ಬಟ್ ಅವ್ರಿಗೆ ಈ ಫ್ರೀ ಟ್ರೈನ್ ಇದೆ ಅನ್ನೋದು ಗೊತ್ತಿರಲಿಲ್ಲ. ಹಾಗಾಗಿ ನೀವು ಯಾರಾದರೂ ವೀಡಿಯೋನ ನೋಡ್ತಾ ಇದ್ದೀರಾ ಅಂತ ಅಂದರೆ ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಒಂದು ಬಟರ್ಫ್ಲೈ ಗಾರ್ಡನ್ ಇದೆಯಂತೆ, ಅದಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ಹೊರಟಿದ್ದೀವಿ. ಹಾಗೆ ಇಲ್ಲಿ ಸನ್ಫ್ಲವರ್ದು ಒಂದು ಚಿಕ್ಕದಾಗಿ ಗಾರ್ಡನ್ ಮಾಡಿದ್ದಾರೆ, ಇಲ್ಲಿ ನೋಡ್ತಾ ಇರ್ಬೋದು. ತುಂಬ ಜನ ಇಲ್ಲಿ ಫೋಟೋಸ್ನೆಲ್ಲ ತಗೋತಾ ಇದ್ರು. ನನ್ನ ಮಗಳಿಗೂ ಕೂಡ ಒಂದೆರಡು ಫೋಟೋಸ್ನೆಲ್ಲ ತಗೊಂಡೆ.
ನಮಗಿದ್ದಿದ್ದು ಒಂದು ಸೆವೆನ್ ಅವರ್ಸ್ ಟೈಮಲ್ಲಿ ನಾವು ಈ terminal one two three four ಏನೇನಿದೆಯೋ ಅದನ್ನೆಲ್ಲನೂ ಅಷ್ಟೋ ತನಕ ಸುತ್ತಾಡಿದ್ವಿ. ಊಟನೂ ಕೂಡ ಮಾಡಿದ್ವಿ ಸಿಂಗಾಪುರಲ್ಲಿ. ಇದಾದ ನಂತರ ನಾವು ಒಂದು ಬಟರ್ಫ್ಲೈ ಗಾರ್ಡನ್ ಇತ್ತು ಅಂತ ಹೇಳಿದೆ ಆಗಲೇ, ಆ ಬಟರ್ಫ್ಲೈ ಗಾರ್ಡನ್ಗೆ ಹೋಗೋಣ ಅಂತ ಹೇಳಿ ಹೊರಟಿದ್ವಿ. ಅದು ಕೂಡ ಹೇಗಿರುತ್ತೆ ನೋಡೋಣ ಅಂತ. ಆಲ್ರೆಡಿ ನಾನು ಮೆಲ್ಬೋನಲ್ಲಿ ಬಟರ್ಫ್ಲೈ ಗಾರ್ಡನ್ ಝೂ ಅಲ್ಲಿ ಇದೆ ಅಂತ ಅಂದ್ಬಿಟ್ಟು ನಿಮ್ಮೆಲ್ಲರಿಗೂ ತೋರಿಸಿದ್ದೆ, ನೋಡಿದ್ದೀರಾ ಅಂತ ಅನ್ಕೋತೀನಿ. ಇಲ್ಲೂ ಕೂಡ ಇದೆಯಂತೆ, ಚಿಕ್ಕದಾಗಿದೆ ಬಟ್ ದೊಡ್ಡದಾಗೇನಿಲ್ಲ ಇದು. ನೋಡ್ಬಿಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ಹೇಗಿದೆ ಬಟರ್ಫ್ಲೈ ಗಾರ್ಡನ್ ಅಂತ ಅಂದ್ಬಿಟ್ಟು. ಹಾಗೆ ಇಲ್ಲಿ ಒಂದು ವಾಟರ್ ಫಾಲ್ಸ್ ಕೂಡ ಇಟ್ಟಿದ್ದಾರೆ. ಚಿಕ್ಕದಾಗಿದ್ರೂ ಚೆನ್ನಾಗಿತ್ತು. ಬಟ್ ಏನಂದರೆ ಪೈನಾಪಲಲ್ಲಿ ಸ್ಲೈಸಸ್ ಮಾಡಿ ಮಾಡಿ ಅಲ್ಲಲ್ಲಿ ಅಲ್ಲಲ್ಲಿ ಇಟ್ಟಿದ್ರು. ಗಿಡದ ಮೇಲ್ಕಿಂತ ಜಾಸ್ತಿ ಎಲ್ಲ ಪೈನಾಪಲ್ದು ಸ್ಲೈಸಸ್ ಮೇಲೇ ಕೂತಿತ್ತು. ಅದ್ರದ್ದು ಸ್ಮೆಲ್ಲು ಮತ್ತು ಅದ್ರದ್ದು ಜ್ಯೂಸ್ನೆಲ್ಲ ಕುಡಿತಿತ್ತು ಅಂತ ಅನಿಸುತ್ತೆ. ಸುತ್ತಮುತ್ತ ಪೈನಾಪಲ್ದೇ ಸ್ಮೆಲ್ಲು ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲ ಯಾವ ಥರ ಸ್ಲೈಸಸ್ನ ಕಟ್ ಮಾಡಿ ಇಲ್ಲಿ ಇಟ್ಟಿದ್ದಾರೆ ಅಂತ ಅಂದ್ಬಿಟ್ಟು, ಎಷ್ಟು ಬಟರ್ಫ್ಲೈಸ್ ಕೂತಿದೆ ಅಂತ ನೋಡ್ತಾ ಇರ್ಬೋದು. ಒಂದೊಂದು ಕಡೆ ಈ ಥರನೇ ಇಟ್ಟಿದ್ರು. ನಾನು ಜಾಸ್ತಿ ಕ್ಲಿಪ್ಪಿಂಗ್ಸ್ನ ತೊಗೊಂಡಿಲ್ಲ, ಒಂದೆರಡು ಕಡೆ ಮಾತ್ರ ಈ ಥರ ತೊಗೊಂಡಿದ್ದೆ ಅಷ್ಟೇ. ಇನ್ನು ನಾವು ಈ ಗಾರ್ಡನ್ ಎಲ್ಲ ಸುತ್ತಾಡಿಕೊಂಡು ಹೊರಡೋ ಅಷ್ಟರಲ್ಲಿ ಟೈಮ್ ಆಗಿಬಿಟ್ಟಿತ್ತು. ಇನ್ನೊಂದು ಅವರ್ ಅಷ್ಟೇ ಇದ್ದಿದ್ದು ನಮಗೆ. ಹಾಗಾಗಿ ನಾವು ನಮ್ಮ ಫ್ಲೈಟ್ ಬರೋ ಅಂಥ ಜಾಗಕ್ಕೆ ಹೋದ್ವಿ. ಅಲ್ಲಿ ನಮ್ಮದು ಸೆವೆನ್ ಕೆ ಜಿ ಲಗೇಜ್ ಏನಿದೆ ಮತ್ತು ನಮ್ಮ ಹ್ಯಾಂಡ್ ಬ್ಯಾಗ್ ಎಲ್ಲ ಏನಿದೆ ಅದನ್ನೆಲ್ಲ ಚೆಕ್ಕಿಂಗ್ ಪುನಃ ಕೂಡ ಮಾಡಿದ್ರು. ಅದನ್ನೆಲ್ಲ ಆದಮೇಲೆ ನಾನು ಸಿಂಗಾಪುರ್ ಟು ಬ್ಯಾಂಗ್ಳೂರ್ಗೆ ಹೋಗೋ ಅಂಥ ಫ್ಲೈಟಲ್ಲಿ ನಾನು ಯಾವುದೇ ಥರ ವೀಡಿಯೋ ಮಾಡಿರಲಿಲ್ಲ. ಅಲ್ಲೂ ಕೂಡ ಊಟ ಎಲ್ಲ ತುಂಬಾ ಚೆನ್ನಾಗಿ ಕೊಟ್ಟಿದ್ದರು. ನನಗೆ ಆಸ್ಟ್ರೇಲಿಯಾ ಟು ಸಿಂಗಾಪುರ್ ಬರುವಾಗ ಏನು ಊಟ ಕೊಟ್ಟಿದ್ರು ಅದಕ್ಕಿಂತ ಈ ಸಿಂಗಾಪುರ್ ಟು
ಬ್ಯಾಂಗ್ಳೂರ್ಗೆ ಹೋಗೋಕ್ಕೆ ಕೊಟ್ಟಿದ್ರಲ್ವ, ಆ ಊಟ ಅಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಇಲ್ಲೊಂದು ಫಿಶ್ದು ಟ್ಯಾಂಕ್ ಥರ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಕಲರ್ಫುಲ್ಲಾಗಿ ಫಿಶ್ಗಳನ್ನ ನೋಡ್ತಾ ಇರ್ಬೋದು. ತುಂಬ ಟಯರ್ಡ್ ಆಗಿದ್ದರಿಂದ ನಾನು ವೀಡಿಯೋ ಮಾಡೋಕ್ಕೆ ಹೋಗಿರಲಿಲ್ಲ, ಬಟ್ ತುಂಬಾ ಚೆನ್ನಾಗಿತ್ತು ಊಟ ಎಲ್ಲನೂ. ಅಷ್ಟು ಒಂದು ತ್ರೀ ಆ್ಯಂಡ್ ಹಾಫ್ ಅವರ್ ಅಷ್ಟೇ ಇತ್ತು ಸಿಂಗಾಪುರ್ ಟು ಬ್ಯಾಂಗ್ಳೂರು. ಅಷ್ಟರಲ್ಲಿ ನಮ್ಮ ಬೆಂಗಳೂರು ಸಿಕ್ಕೇ ಬಿಡ್ತು. ನೋಡ್ತಾ ಇರ್ಬೋದು, ನಮಗಂತೂ ಫುಲ್ ಖುಷಿಯಾಗೋಯ್ತು ಬೆಂಗಳೂರಲ್ಲಿ ಲ್ಯಾಂಡ್ ಆಗಿದ ತಕ್ಷಣ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಹ್ಯಾಪಿಯಾಗಿರಿ ಅಂತ ಹೇಳ್ತಾ ಬಾಯ್.